Hi guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ಗುರುವಾರ, ಆರಾಧನೆ ದಿನದ ಮೂರನೇ ದಿವಸ ಉತ್ತರಾರಾಧನೆ. ಹಾಗೆ ಇವತ್ತು ಸಂಕಷ್ಟಹರ ಚತುರ್ಥಿ ಕೂಡ ಇದೆ. ಇವತ್ತು ಆಲ್ರೆಡಿ ಪೂಜೆಗೆಲ್ಲ ರೆಡಿ ಮಾಡಿ ದೀಪ ಕೂಡ ಹಚ್ತಾ ಇದ್ದೀನಿ. ಇವತ್ತಿಗೆ ರಾಯರ ಆರಾಧನೆಯ ಕೊನೆಯ ದಿನ ಕೂಡ ಆಗುತ್ತೆ. ತುಂಬಾ ಬೇಜಾರು ಅನಿಸುತ್ತೆ, ಬಟ್ ದಿನದ ಪೂಜೆ ಇದ್ದೇ ಇರುತ್ತೆ. ಆರಾಧನೆ ಅಂದರೆ ತುಂಬಾ ವಿಶೇಷತೆ ಇತ್ತು. ಮೂರು ದಿನವೂ ಕೂಡ ಒಂಥರ ಹಬ್ಬದ ವಾತಾವರಣನೇ ಇತ್ತು ಅಂತಲೇ ಹೇಳ್ಬೋದು ನಮ್ಮ ಮನೆಯಲ್ಲಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮೂರನೇ ದಿವಸ ಆಗಿರೋದ್ರಿಂದ ಮಧ್ಯಾಹ್ನಕ್ಕೆ ಪ್ರಸಾದ ರೂಪದಲ್ಲಿ ಒಂದಷ್ಟು ಐಟಮ್ಸ್ನೆಲ್ಲ ಮಾಡಿ ದೇವರಿಗೆ ನೈವೇದ್ಯಕ್ಕಿಡೋಣ ಅಂತ ಕೂಡ ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ ಹೇಗೆಲ್ಲ ಆಗುತ್ತೆ ಅಂತ. ಬೆಳಗ್ಗೆ ಹಾಲು ಮಾತ್ರ ಇಟ್ಟು ನೈವೇದ್ಯಕ್ಕೆ ಪೂಜೆಯನ್ನು ಮಾಡಿದಂಥ ಮಾಡಿದ್ದೆ. ಸೊ ಇವತ್ತಿನ ಪೂಜೆ ಕೂಡ ತುಂಬಾ ಸರಾಗವಾಗಿ ನೆಮ್ಮದಿಯಿಂದ ಯಾವುದೇ ರೀತಿ ಅಡೆ ತಡೆ ಇಲ್ದಿರೆ ಅಡೆತಡೆ ಇಲ್ದಿರ ಆಯಿತು ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಕೊಡ್ತು ಈ ಮೂರು ದಿವಸ ಏನು ವ್ರತ ಮಾಡಿದ್ದು. ಯಾವುದೇ ರೀತಿಯಲ್ಲಿ ಆಯಾಸ ಆಗಿಲ್ಲ, ಹಸಿವು ಅನಿಸಿಲ್ಲ, ಕಷ್ಟ ಅನಿಸಿಲ್ಲ, ಸಾಕು ಊಟ ಮಾಡಿಬಿಡೋಣ ನಿಲ್ಲಿಸ್ಬಿಡೋಣ ಅಂತ ಕೂಡ ಒಂದು ಕ್ಷಣಕ್ಕೂ ನನಗೆ ಅನಿಸಿಲ್ಲ. ತುಂಬಾ ಖುಷಿಯಿಂದ ಚೆನ್ನಾಗಿ ಮಾಡಿದೆ ಅಂತಲೇ ಹೇಳ್ಬೋದು. ಇವ ಬೆಳಗ್ಗೆ ನಾನು ತಿಂಡಿಗೆ ಅಕ್ಕಿ ರೊಟ್ಟಿ ಚಟ್ನಿ ಮಾಡಿದ್ದೆ ಮನೇಲೆಲ್ರಿಗೂ. ಸೊ ಅದರದ್ದು ಒಂದು ಜಸ್ಟ್ ಸಣ್ಣದಾಗಿ ಒಂದು ಕ್ಲಿಪ್ಪಿಂಗ್ ಕೂಡ ತಗೊಂಡೆ. ನಾನು ಯಾವುದೇ ರೀತಿ ಟೇಸ್ಟ್ ಕೂಡ ತಿನ್ನೋ ತಿನ್ನೋದಿ ತಿನ್ನೋದಿಲ್ವಲ್ಲ, ಅದಕ್ಕೋಸ್ಕರ ಟೇಸ್ಟ್ ಕೂಡ ಏನು ನೋಡಿಲ್ಲ. ಬಟ್ ಚೆನ್ನಾಗಿ ಆಗಿತ್ತು. ಕೆಲವೊಂದು ಸಾರಿ ಟೇಸ್ಟ್ ನೋಡ್ಕೊಂಡು ಮಾಡಿದ್ರೇ ಡಿಫ್ರೆನ್ಸ್ ಆಗ್ತಾ ಇರುತ್ತೆ. ನಾನು ಈ ಮೂರು ದಿನ ಏನು ತಿಂಡಿ ಎಲ್ಲ ಮಾಡಿದ್ದೀನಿ, ಯಾವುದೇ ರೀತಿ ಉಪ್ಪು ಖಾರದಲ್ಲಿ ಎಡವಟ್ಟು ಆಗ್ದಿರ ಚೆನ್ನಾಗಿ ಆಯಿತು ಅಂತಲೇ ಹೇಳ್ಬೋದು. ನಮ್ಮನೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲನೂ ಕೂಡ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿರುತ್ತೆ. ನಾನು ಇದೆಲ್ಲದ್ರ ರೆಸಿಪಿನೂ ಕೂಡ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ರವೆ ರೊಟ್ಟಿ ಎಲ್ಲ ರೆಸಿಪಿನೂ ಕೂಡ ನನ್ನ ಚಾನಲ್ನಲ್ಲಿ ನಾನು ಅವಾಗವಾಗ ಶೇರ್ ಮಾಡ್ಕೊಂಡಿದ್ದೀನಿ. ಆ ಎಲ್ಲ ವೀಡಿಯೋನೂ ಕೂಡ ನೀವು ಕೂಡ ನೋಡಿ ಇಷ್ಟಪಡ್ತೀರಾ ಅಂತ ಭಾವಿಸ್ತೀನಿ. ಹಾಗೆ ಈ ಒಂದು ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ನಾನು ಮಧ್ಯಾಹ್ನ ಪ್ರಸಾದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸಿಂಪಲಾಗಿ ಪುಳಿಯೋಗರೆ, ಹೆಸರುಬೇಳೆ ಹಾಗೆ ಬಾಳೆಕಾಯಿ ಬಜ್ಜಿ ಮಾಡೋಣ ಅಂತ ಒಂದು ಥಾಟ್ ಬಂತು, ಅದನ್ನೇ ಮಾಡ್ತಾಯಿದ್ದೀನಿ. ಯಾಕೆಂದರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿದಂತಹ ಪದಾರ್ಥಗಳನ್ನ ಅವತ್ತು ಆ ಮೂರು ದಿನವೂ ಕೂಡ ಸೇವಿಸಬಾರ್ದು ಮತ್ತು ನೈವೇದ್ಯಕ್ಕೂ ಕೂಡ ಇಡಬಾರ್ದು. ಅದಕ್ಕೋಸ್ಕರ ನಾನು ಪುಳಿಯೋಗರೆ ಹಾಗೆ ಹೆಸರುಬೇಳೆ ಅಂದರೆ ಕೋಸಂಬರಿ ಮತ್ತು ಬಾಳೆಕಾಯಿ ಬಜ್ಜಿನ ಮಾಡ್ತಾಯಿದ್ದೀನಿ. ಇದು ಯಾವುದೂ ನಾನು ಟೇಸ್ಟ್ ನೋಡ್ದಿರ ಮಾಡಿದ್ದಂಥದ್ದು. ಪುಳಿಯೋಗರೆ ಅಂತೂ ಎಷ್ಟು ಅದ್ಭುತವಾಗಿ ಬಂದಿತ್ತು ಗೊತ್ತಾ. ನಾನು ನಾರ್ಮಲ್ ಡೇಸಲ್ಲಿ ಮಾಡೋ ಥರನೇ ಮಾಡಿದ್ದು, ಬಟ್ ಇವತ್ತಿನ ಪುಳಿಯೋಗರೆ ಎಷ್ಟು ಚೆನ್ನಾಗಿತ್ತು ಆ ಪ್ರಸಾದ ಅಂದರೆ, ನನಗೆ ಇವಾಗ ಎಡಿಟ್ ಮಾಡುವಾಗ ನೆನೆಸ್ಕೊಂಡ್ರು ಕೂಡ ತುಂಬಾ ಆ ರುಚಿ ಬಾಯಲ್ಲಿ ಹಾಗೇ ಇದೆ. ಇವತ್ತು ಮಧ್ಯಾಹ್ನ ನಾನು ಈ ಪ್ರಸಾದನ ಸೇವಿಸಿದಂಥದ್ದು, ಮತ್ತು ರಾತ್ರಿ ಏನೂ ತಗೊಳ್ಳೋದಿಲ್ಲ. ರೆಗ್ಯುಲರಾಗಿ ಮಾಡೋ ರೀತಿಯಲ್ಲೇ ಮಾಡ್ತೀನಿ. ಕಡಲೆ ಬೀಜ ಮತ್ತು ಕಡಲೆಬೇಳೆ ಎಲ್ಲನೂ ಕೂಡ ಹುರ್ಕೊಂಡು ಕರಿಬೇವಿನ ಸೊಪ್ಪು ಹಾಗೆ ನೀ ಹುಣಸೆ ಹಣ್ಣಿನ ರಸ ಕೂಡ ಹಾಕಿ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅಚ್ಕಾರದ ಪುಡಿ ಸ್ವಲ್ಪ ಹಾಕ್ತೀನಿ. ಸೊ ಅದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಅದಾದ ನಂತರ ಅಯ್ಯಂಗಾರ್ ಪುಳಿಯೋಗರೆ ಪೌಡರ್ನ ನಾನು ಯೂಸ್ ಮಾಡ್ತೀನಿ. ಅಯ್ಯಂಗಾರ್ ಪುಳಿಯೋಗರೆ ಪೌಡರ್ ತುಂಬಾ ಚೆನ್ನಾಗಿದೆ, ಒಂಥರ ಟ್ರೆಡಿಷ್ನಲ್ ಟೇಸ್ಟ್ ಕೊಡುತ್ತೆ ಅದು. ಈ ದೇವಸ್ಥಾನಗಳಲ್ಲಿ ಪ್ರಸಾದ ಇರುತ್ತಲ್ಲ, ಆ ರೀತಿಯಲ್ಲಿ ಟೇಸ್ಟ್ ಕೊಡುತ್ತೆ. ನನಗಂತೂ ತುಂಬಾ ಇಷ್ಟ ಅಯ್ಯಂಗಾರ್ ಪುಳಿಯೋಗರೆ ಪೌಡರ್. ಸೊ ಅದನ್ನೇ ಇಲ್ಲಿ ಕೂಡ ನಾನು ರೆಗ್ಯುಲರಾಗೂ ದಿನಾನೂ ಅದನ್ನೇ ಯೂಸ್ ಮಾಡೋದು. ಹಾಗೆ ಬೆಳ್ಳುಳ್ಳಿ ಕೂಡ ಜಜ್ಜಿ ಹಾಕ್ತೀನಿ. ಬಟ್ ನಾನಾಗಲೇ ಹೇಳ್ದಾಗೆ ಇವತ್ತು ಬೆಳ್ಳುಳ್ಳಿ ಈರುಳ್ಳಿ ಏನನ್ನು ಕೂಡ ಯೂಸ್ ಮಾಡದೇ ಇರೋದ್ರಿಂದ ಬೆಳ್ಳುಳ್ಳಿನ ನಾನು ಸ್ಕಿಪ್ ಮಾಡಿದ್ದೀನಿ. ಬೇಕಂದರೆ ಒಗ್ಗರಣೆಗೆ ಒಂದು ಎರಡು ಹಸಿಮೆ ಒಣಮೆಣಸಿನ್ಕಾಯಿನ ಕೂಡ ಹಾಕ್ಕೊಬೋದು ನೀವು. ಇದನ್ನೆಲ್ಲ ಹಾಕಿ ಬಿಸಿ ಬಿಸಿ ಅನ್ನ ಹಾಕಿ ಅದು ಗೊಜ್ಜೊಟ್ಟಿಗೆ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟರೆ ನಮ್ಮ ಪುಳಿಯೋಗರೆ ಕೂಡ ರೆಡಿಯಾಗೋಗುತ್ತೆ. ದೇವರಿಗೆ ಅಂತ ಮಾಡ್ತೀವಲ್ವ ಪ್ರಸಾದ, ಅದು ಮಾಡುವಾಗ ಅದ್ರ ಮುಂದೆ ಮಾತಾಡೋದು ಇದೆಲ್ಲ ಮಾಡಿಕೊಂಡು ಮಾಡಬಾರ್ದು. ಏಕೆಂದರೆ ನಮ್ಮ ಉಗುಳು ಅದಕ್ಕೆ ಆರ್ ಆರ್ಬಿಡುತ್ತೆ ಬೈ ಚಾನ್ಸ್ ಆಗಿ. ಅದು ನಾವು ಪರ್ಪಸ್ಫುಲಿಯಾಗಿ ಮಾಡ್ತೀವಿ ಅಂತ ಅಲ್ಲ, ಬೈ ಚಾನ್ಸ್ ಅದು ಆಗಿಬಿಡುತ್ತೆ. ಅದಕ್ಕೋಸ್ಕರ ಮಾತಾಡ್ದಿರ ಮಾಡಿ. ಹಾಗೆ ಅಡುಗೆ ಮಾಡುವಾಗ ತಲೆನ ಕಟ್ಕೊಂಡು ಮಾಡಿ, ಅಂದರೆ ಕೂದಲನ್ನ ಕಟ್ಕೊಂಡು ಆದಷ್ಟು ಮಾಡಿ, ಕೂದಲು ಬಿಟ್ಕೊಂಡು ಮಾಡೋಕ್ಕೆ ಹೋಗಬೇಡಿ. ಯಾವಾಗ ಯಾವ ಯಾವ ಪದಾರ್ಥದ ಮೇಲೆ ನಮ್ಮ ಕೂದಲು ಬಿದ್ದಿರುತ್ತೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ನಾವು ಎಷ್ಟೇ ಸೂಕ್ಷ್ಮವಾಗಿ ಮಾಡಿದ್ರೂ ಕೂಡ ಅದು ಒಂದೊಂದು ಸಾರಿ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಒಂದು ಟಿಪ್ನ ಹೇಳ್ತಾ ಇದ್ದೀನಿ. ತಲೆ ಕೂದಲನ್ನ ಕಟ್ಕೊಂಡು ಅಡುಗೆ ಮಾಡಿ. ಹಾಗೆ ಪೂಜೆ ಮಾಡುವಾಗಲೂ ಅಷ್ಟೇ ತಲೆ ಕೂದಲನ್ನ ಬಿಟ್ಕೊಂಡು ಪೂಜೆ ಮಾಡಬಾರ್ದು, ಅದು ಕಾಳಿ ಸ್ವರೂಪ ಆಗೋಗುತ್ತೆ. ತಲೆ ಕೂದಲನ್ನ ಕಟ್ಟಿ ಅಥವಾ ಜಡೆ ಹಾಕಿ ಇಲ್ಲ ಒಂದು ಕ್ಲಿಪ್ಪಿಂದ ಕಟ್ಟಿ ಪೂಜೆ ಮಾಡಬೇಕು. ಹಾಗೆ ಅಡುಗೆ ಮಾಡುವಾಗಲೂ ಅಷ್ಟೇ ತಲೆ ಕೂದಲನ್ನ ಕಟ್ಕೊಂಡು ಅಡುಗೆ ಮಾಡಿ. ಇಲ್ಲಿ ನಾನು ಬಜ್ಜಿ ಕರಿಯ ಕರಿಯಲಿಕ್ಕೆ ಅಂತ ಹೇಳಿ ಎಣ್ಣೆ ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಬಾಳೆಕಾಯಿ ಬಜ್ಜಿನೇ ಮಾಡೋಣ ಅಂತ ತುಂಬ ದಿನವೂ ಕೂಡ ಆಗಿತ್ತು, ಅದಕ್ಕೋಸ್ಕರ ಬಾಳೆಕಾಯಿ ಬಜ್ಜಿನೇ ಮಾಡ್ತಾಯಿದ್ದೀನಿ. ಇದು ಮಧ್ಯಾಹ್ನದ ಪ್ರಸಾದಕ್ಕೆ ಮಾಡ್ತಾ ಇರೋದ್ರಿಂದ ಜಸ್ಟ್ ಒಂದೇ ಟ್ರಿಪ್ಪು ಒಂದು ನಾಲ್ಕೈದು ಬಜ್ಜಿ ನೈವೇದ್ಯಕ್ಕೆ ಇಟ್ ಇಡೋ ರೀತಿಯಲ್ಲಿ ಹಾಕಿದೆ. ಇನ್ನು ಸಂಜೆ ಮತ್ತೆ ಹಾಕ್ಕೊಳ್ಳೋಣ, ಎಲ್ರಿಗೂ ಊಟಕ್ಕೆ ಅವ್ರಿಗೆಲ್ಲ ಹಾಕ್ಕೊಡೋಣ ಅಂತ ಹೇಳಿ ಬರೀ ನೈವೇದ್ಯಕ್ಕೆ ಮಾತ್ರನೇ ಇವಾಗ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ.
ಹಾಗೆ ಈ ನೈವೇದ್ಯಕ್ಕೆ ಇಟ್ಟಿದಂಥ ಪ್ರಸಾದನ ನಾವು ತಿಂದಾಗ ಸ್ವಲ್ಪ ರುಚಿಯೆಲ್ಲ ಕಡಿಮೆ ಅನಿಸುತ್ತೆ. ನಾನು ಆಗಲೇ ಲಾಸ್ಟ್ ಲಾಗ್ನಲ್ಲೂ ಕೂಡ ಹೇಳ್ದಾಗೆ ಹಿಂದಿನ ಲಾಗ್ನಲ್ಲೂ. ಹಾಗೆ ಈ ಮೂರು ದಿವಸದ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯ ವೀಡಿಯೋಸ್ಗಳು ನಿಮಗೆ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಇವಾಗ ಬಜ್ಜಿ ಕೂಡ ಆಯಿತು. ಹಾಗೆ ಕೋಸಂಬರಿಗೂ ಕೂಡ ರೆಡಿ ಮಾಡಿದ್ದೀನಿ. ಕೋಸಂಬರಿಗೆ ಏನಿಲ್ಲ, ಜಸ್ಟ್ ಹೆಸರುಬೇಳೆ ನೆನೆ ಹಾಕಿದ್ದೆ. ಹೆಸರುಬೇಳೆ, ಸೌತೆಕಾಯಿ, ಹಾಗೆ ಕ್ಯಾರೆಟು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ನಿಂಬೆ ರಸ, ಅಚ್ಕ ಸಾರಿ ಪೆಪ್ಪರ್ ಪೌಡರ್ ಮತ್ತು ತೆಂಗಿನಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು. ಕೆಲವರು ಇದಕ್ಕೆ ಒಗ್ಗರಣೆ ಕೂಡ ಕೊಡ್ತಾರೆ, ನಾನಿದು ಏನೂ ಮಾಡಿಲ್ಲ, ಜಸ್ಟ್ ಹೀಗೆ ಮಾಡಿರುವಂಥದ್ದು. ಮತ್ತು ಬಡಿಸುವಾಗ ನೀವು ಸಾಲ್ಟನ್ನ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀರು ಬಿಟ್ಕೊಂಡ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಇದೆಲ್ಲ ಮಾಡಿ ದೇವ್ರ ಮುಂದಕ್ಕೆ ನೈವೇದ್ಯಕ್ಕಿಟ್ಟು ಮತ್ತು ದೀಪ ಧೂಪ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿ ಆನಂತರ ನಾನು ಕೂಡ ಪ್ರಸಾದನ ಸೇವಿಸಿದೆ.
ನಾನು ಸಂಜೆ ದೇವಸ್ಥಾನಕ್ಕೆ ಬಂದಿದ್ದೀನಿ. ನಮ್ಮ ನಮ್ಮ ಏರಿಯಾದಲ್ಲಿ ಹತ್ರದಲ್ಲೇ ಇದೆ ಇದೊಂದು ದೇವಸ್ಥಾನ. ತುಂಬಾ ಹಳೆಯ ದೇವಸ್ಥಾನ ಇದು. ಇಲ್ಲಿ ವಿನಾಯಕ, ಅಯ್ಯಪ್ಪ ಸ್ವಾಮಿ, ರಾಘವೇಂದ್ರ ಸ್ವಾಮಿಗಳು ಹಾಗೆ ಅನ್ನಪೂರ್ಣೇಶ್ವರಿ ದೇವಿ ಕೂಡ, ನಾಲ್ಕು ದೇವರುಗಳು ಕೂಡ ಇಲ್ಲಿದ್ದಾರೆ. ಹಾಗೆ ನವಗ್ರಹ, ಅರಳಿಕಟ್ಟೆ ಎಲ್ಲನೂ ಕೂಡ ಇದೆ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಇಡೀ ಲೈನ್ ಫುಲ್ಲು ಕೂಡ ಈ ರೀತಿ ಲೈಟಿಂಗ್ಸ್ಗಳಿಂದ ಅಲಂಕಾರ ಮಾಡಿದರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ನೋಡ್ಬೋದು ನೀವು. ರೋಡ್ ಸ್ವಲ್ಪ ಚಿಕ್ಕದ್ರಿ ಇರೋದ್ರಿಂದ ಟ್ರಾಫಿಕ್ ಕೂಡ ಆಗ್ತಾಯಿತ್ತು. ಸೊ ಈ ರೀತಿ ಎಂಟ್ರೆನ್ಸ್ ಇದೆ. ಒಳಗಡೆ ತುಂಬಾ ದೊಡ್ಡದಾಗಿದೆ ದೇವಸ್ಥಾನ. ಮುಂದ್ಗಡೆ ನೋಡಿದ್ರೆ ಮಾತ್ರ ಚಿಕ್ಕದ ಥರ ಕಾಣಿಸುತ್ತೆ, ಒಳಗಡೆ ತುಂಬಾ ದೊಡ್ಡದು. ನೋಡ್ಬೋದು ಅಲಂಕಾರ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಈ ಪೈನಾಪಲ್ ಹಾಗೆ ಮೋಸಂಬಿ ಈ ಹಣ್ಣುಗಳೆಲ್ಲ ಬಳಸ್ಕೊಂಡು ಕೂಡ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಇಲ್ಲಿ ರಾಯರನ್ನ ತೂಗೋದಕ್ಕೆ ಕೂಡ ಈ ರೀತಿ ತೊಟ್ಲಲ್ಲಿ ಇಟ್ಟಿದ್ರು, ನಾವು ಕೂಡ ತೂಗಿದ್ವಿ. ಇಲ್ಲಿ ನೋಡ್ಬೋದು ರಾಯರ ಅಲಂಕಾರ, ಬೃಂದಾವನ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನೋಡ್ತಾ ಇದ್ದರೆ ನನಗೆ ಕಣ್ಣು ತುಂಬಿ ಬರ್ತಾ ಇತ್ತು, ಯಾಕೆ ಅಂತ ಗೊತ್ತಿಲ್ಲ. ಅಷ್ಟು ಒಂಥರ ಮನಸ್ಸಿಗೆ ಖುಷಿ ಕೊಡ್ತಿತ್ತು ಅಂತಲೇ ಹೇಳ್ಬೋದು. ಆನಂದಕ್ಕೆ ಆ ರೀತಿ ಆಗ್ತಾಯಿತ್ತು ಅನ್ಕೋತೀನಿ. ತುಂಬಾ ಅದ್ಭುತವಾಗಿ ಅಲಂಕಾರ ಮಾಡಿದರು, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು ಅಂತಲೇ ಹೇಳ್ಬೋದು. ಇಲ್ಲಿ ನಾನಾಗಲೇ ಹೇಳ್ದಾಗೆ ಅನ್ನಪೂರ್ಣೇಶ್ವರಿ ಅಮ್ಮನವರು ಕೂಡ ಇದ್ದಾರೆ.
ಹಾಗೆ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಗಣೇಶನ ಗಣೇಶನು ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡ್ತಿದ್ರು. ಬಟ್ ಆ ಒಂದು ಪೋರ್ಷನಲ್ಲಿ ತುಂಬ ರಶ್ ಇರೋ ಕಾರಣ ನಾನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ ಕ್ಲಿಯರಾಗಿ. ಸೊ ಈ ಒಂದು ಲುಕ್ಕು ದೇವಸ್ಥಾನದ್ದು ತುಂಬಾ ದೊಡ್ಡದಾಗಿದೆ. ಒಳಗಡೆ ಆವರಣ ಎಲ್ಲನೂ ಕೂಡ. ಇಲ್ಲಿ ಸಣ್ಣ ಪುಟ್ಟ ಫಂಕ್ಷನ್ಸ್ ಮಾಡೋದಕ್ಕೆ ಹಾಲ್ ರೀತಿಯೂ ಇದೆ. ಹಾಗೆ ಊಟ ಕೂಡ ಇತ್ತು. ಆದರೆ ಒಂಬತ್ತು ಗಂಟೆ ಮೇಲೆ ಪ್ರಸಾದ ವಿನಿಯೋಗ ಇತ್ತು. ನನಗೆ ಅಲ್ಲಿ ತನಕ ಇರೋದಕ್ಕಾಗೋದಿಲ್ಲ ಅಂತ ಹೇಳಿ ನಮಸ್ಕಾರ ಮಾಡಿ ಮಂತ್ರಾಕ್ಷತೆನ ತಗೊಂಡು ಮನೆಗೆ ನಾನು ಬಂದೆ. ತುಂಬಾ ಖುಷಿ ಕೊಡ್ತು. ಏನೋ ಒಂಥರ ಸಂತೋಷ. ಈ ಮೂರು ದಿನದಲ್ಲಿ ನಾನು ಮಾಡಿದಂಥ ವ್ರತ, ನಾನು ಕೇಳ್ಕೊಂಡಿರುವಂತಹ ಏನು ವರ, ಏನು ನಾನು ಬೇಡ್ಕೊಂಡಿದ್ದೀನಿ ಅದನ್ನು ಆದಷ್ಟು ಬೇಗ ನನಗೆ ಕರುಣಿಸಲಿ ಅಂತ ಕೂಡ ನಾನು ಕೇಳ್ಕೊತೀನಿ. ತುಂಬ ತುಂಬ ತುಂಬಾ ಖುಷಿಯಾಯಿತು ಈ ವರ್ಷ ನನಗೆ ರಾಯರ ಆಧಾರ ಆರಾಧನೆ ಮಾಡಿ. ಹಾಗೆ ಈ ಒಂದು ಆರಾಧನೆಯ ವಿಡಿಯೋನ ನಿಮ್ಮಗಳ ಜೊತೆ ಕೂಡ ಶೇರ್ ಮಾಡಿಕೊಂಡು ಇನ್ನೂ ಖುಷಿ ಕೊಡ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೀವು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಭಾವಿಸ್ತೀನಿ. ಇದು ಅಯ್ಯಪ್ಪ ಸ್ವಾಮಿ. ಸೊ ಈ ಒಂದು ವಿಡಿಯೋ ಇವತ್ತು ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಎಲ್ಲರಿಗೂ ರಾಯರು ನೀವು ಕೇಳ್ಕೊಂಡಿರೋದನ್ನೆಲ್ಲ ಅನುಗ್ರಹಿಸಲಿ ಅಂತ ಕೇಳ್ಕೊತ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thanks for watching. See you in the next vlog. Keep supporting.